ದೌರ್ಜನ್ಯ ಅಂದ್ರೆ ಇದು. ಎಲ್ಲೋದ್ರಪ್ಪ ಕನ್ನಡಿಗರು, ಎಲ್ಲೋದ್ರಪ್ಪ ರಕ್ಷಣಾ ವೇದಿಕೆಯರು, ಒಂದೇ ಮಾತು, ಎಲ್ಲೋದ್ರಪ್ಪ ರಕ್ಷಣಾ ವೇದಿಕೆಯರು, ಬರೀ ಈಗ ಹೋರಾಟಕ್ಕೆ ಬರಲ್ಲ, ಆಗಲ್ಲ.
ಮಧುಗಿರಿ ತಾಲೂಕಿನ ಆಸ್ಕ್ ಮಧುಗಿರಿ ಎಂಬ ಫೇಸ್ಬುಕ್ ಚಾನೆಲ್ ನಡೆಸುತ್ತಿರುವ ಮಂಜುನಾಥ್ ಅವರ ವಿರುದ್ಧ ಗಂಭೀರ ಆರೋಪಗಳು ಕೇಳಿಬಂದಿವೆ. ಪುರಸಭೆ ಮುಂಭಾಗ ಬೀದಿ ಬದಿ ವ್ಯಾಪಾರಿಗಳಿಗೆ ಇಲ್ಲಿ ಅಂಗಡಿ ಇಡಬೇಕಾದರೆ 5,000 ರೂಪಾಯಿ ನೀಡಬೇಕು, ಇಲ್ಲದಿದ್ದರೆ ನ್ಯೂಸ್ ಮಾಡಲಾಗುತ್ತದೆ ಎಂದು ಹಣಕ್ಕೆ ಬೇಡಿಕೆ ಇಡುತ್ತಿದ್ದಾರೆ ಎಂಬ ಆರೋಪ ಸಾರ್ವಜನಿಕ ವಲಯದಲ್ಲಿ ವ್ಯಕ್ತವಾಗಿದೆ. ಇದಷ್ಟೇ ಅಲ್ಲದೆ ಕರ್ನಾಟಕ ರಕ್ಷಣಾ ವೇದಿಕೆ ಯಾವುದೇ ಕೆಲಸ ಮಾಡುತ್ತಿಲ್ಲ, ಇಂಗ್ಲಿಷ್ ಬೋರ್ಡ್ಗಳನ್ನು ಕಿತ್ತು ಹಾಕುತ್ತಿದ್ದಾರೆ ಎಂದು ಮಂಜುನಾಥ್ ಅವರು ಆರೋಪಿಸಿದ್ದಾರೆ ಎನ್ನಲಾಗಿದೆ. ಈ ಆರೋಪಗಳಿಗೆ ಪ್ರತಿಕ್ರಿಯಿಸಿದ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಶಿವಕುಮಾರ್ ಹಾಗೂ ಕನ್ನಡ ಜಾಗೃತಿ ವೇದಿಕೆಯ ರಾಘವೇಂದ್ರ ಅವರು ಇವು ಸಂಪೂರ್ಣ ಸುಳ್ಳು ಆರೋಪಗಳಾಗಿದ್ದು ಸಂಘಟನೆಯ ಗೌರವಕ್ಕೆ ಧಕ್ಕೆ ತರುವ ಪ್ರಯತ್ನ ಎಂದು ಸ್ಪಷ್ಟಪಡಿಸಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಿಸಿ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು ತಮ್ಮ ಅಳಲನ್ನು ಬಹಿರಂಗವಾಗಿ ಹೊರಹಾಕಿದ್ದಾರೆ. ಈ ಆರೋಪಗಳ ಸತ್ಯಾಸತ್ಯತೆ ಹೊರಬರಬೇಕಿದ್ದು ಸಂಬಂಧಪಟ್ಟ ಅಧಿಕಾರಿಗಳು ಈ ವಿಷಯದ ಬಗ್ಗೆ ತಕ್ಷಣ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂಬ ಆಗ್ರಹ ಸಾರ್ವಜನಿಕರಿಂದ ಕೇಳಿಬಂದಿದೆ.
ಬರಲ್ಲ, ಆಗಲ್ಲ. ಬಂದು ಅವ್ರನ್ನ ಖಾಲಿ ಮಾಡಿಸಿ ಊರಿಂದಾನೇ ಓಡಿಸ್ತೀರೇನೋ. ಯಾರ ರಕ್ಷಣಾ ವೇದಿಕೆಯೊಳಗೆ ಹೆಸರಿಗಷ್ಟೇ ಅಲ್ಲ, ಬರಬೇಕು ಈ ಟೈಮ್ನಾಗೆ. ಮಧುಗಿರಿ ಸ್ಟ್ರೀಟಾಗ ಏನಾಗ್ತಾ ಐತೆ, ಎಲ್ಲೋ ಇಂಗ್ಲಿಷ್ ಬೋರ್ಡ್ ಕಂಡ್ರೆ ಒಂಚೂರು ಕಂಡ್ರೆ ಕಿತ್ತಾಕದಲ್ಲ. ಏನ್ ಪಾಕಿಸ್ತಾನದಾಗ ಏನಿಲ್ಲ ಕನ್ನಡಿಗರು, ಇಂಡಿಯಾದಾಗ ಅದು ಕರ್ನಾಟಕದಾಗ ಇರೋದು. ಬರೀ
ಅವನು ದುಡ್ಡು
ಗಾಡಿ ಸಹ ಕೊಡಲ್ಲ, ನಿನ್ ಮುಂದೆ ಪೇಪರ್ ಗಲೀಜಾಗ್ತೀಯ ಹಂಗೆ ಹಿಂಗೆ ಅಂತ ಹೇಳಿ ಕೊಡ್ತೀನಿ, 5,000 ದುಡ್ಡು ಕೊಟ್ಬಿಟ್ರೆ ನಾನು ಸುಮ್ಮನೆ ಆಗ್ಬಿಡ್ತೀನಿ ಅಂತ ಹೇಳ್ದ ಅವನು.
ಇದೆಲ್ಲ ಯಾವಾಗ ಆಗಿರೋದ? ಇದೆಲ್ಲ ಯಾವಾಗ ಆಗಿರೋದು ಮಾತು?
ಇದು ಮೊನ್ನೆ 3 ದಿವಸದಿಂದ ಕಡೆ ವಿಡಿಯೋ ಮಾಡವನೆ. ವಿಡಿಯೋ ಮಾಡ್ಬಿಟ್ಟು ಎಲ್ಲರಿಗೂ ತೋರ್ಸಾನ ಇಲ್ಲಿ. ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಇಲ್ಲ ದುಡ್ಡು ಕೊಡ್ತೀರಾ ಅಂತ ಬ್ಲಾಕ್ ಮೇಲ್ ಮಾಡವನಿಲ್ಲ. ಯಾರು ದುಡ್ಡು ಕೊಡಲ್ಲ, ಎಲ್ಲ ನಾವೆಲ್ಲ ಒಂದಾಗಿ ಯಾರು ದುಡ್ಡು ಕೊಡಲ್ಲ ಅಂದಿದ್ದಕ್ಕೆ ಹಿಂಗೆ ವಿಡಿಯೋ ಅಪ್ಲೋಡ್ ಮಾಡೋನ್ ಬೆಳಿಗ್ಗೆ.
ಈಗ ಏನಾಗೈತೆ ಅಂದ್ರೆ, ಮುಂದೆಯವರು ವಿಡಿಯೋ ಮಾಡ್ಬೇಕಾದ್ರೆ ಕನ್ನಡ ಪರ ರಕ್ಷಣಾ ವೇದಿಕೆ ಸಂಘಟನೆಯವರು ಬ್ಯಾನರ್ ಹರಿಯಕ್ ಮಾತ್ರ ಅವ್ರೆ, ಯಾವುದೇ ಹೋರಾಟಗಳು ಮಾಡ್ತಾ ಇಲ್ಲ. ನಾವು 14-15 ವರ್ಷದಿಂದ ಇಲ್ಲೇ ಮಧುಗಿರಿನಾಗೆ ಕನ್ನಡ ಪರ ಸಂಘಟನೆಗಳು ಕಟ್ಕೊಂಡು ಹೋರಾಟವನ್ನು ಮಾಡ್ತಾ ಇರೋದು. ಇವರು 2 ವರ್ಷದಿಂದ ಏನೋ ಸೋಷಿಯಲ್ ಮೀಡಿಯಾ ಆಸ್ಕ್ ಮಧುಗಿರಿ ಅಂತ ಮಾಡ್ಕೊಂಡು ಮಾಡ್ತಾರೆ. ಒಳ್ಳೇದ್ ಮಾಡ್ಲಿ. ಸಂಘಟನೆಗಳ ಬಗ್ಗೆ ಮಾತಾಡ್ಬೇಕಾದ್ರೆ ನಾಲ್ಗೆನಾಗೆ ಹಿಡಿತಾ ಇರ್ಬೇಕು.
ನಾವು ಮಧುಗಿರಿ ನಾಮಫಲಕ ಅಭಿಯಾನ ಮಾಡಿದಾಗ, ಬೋರ್ಡ್ ಹೊಡೆದಾಗ ಯಾವನೂ ಬಂದು ಫೋಕಸ್ ಮಾಡಲಿಲ್ಲ ಸಂಘಟನೆ. ನಾವು ವೈಯಕ್ತಿಕವಾಗಿ ಸಂಘಟನೆ ವಿಚಾರವಾಗಿ ಕೆಲಸ ಮಾಡಿದೀವಿ, ಬೋರ್ಡ್ ಹೊಡೆದಿದ್ದೀವಿ, ತಿದ್ಕೊಳ್ರಿ ಅಂತ ಹೇಳಿದೀವಿ. ನೀನ್ ಫೋಕಸ್ ಮಾಡ್ದ ಅದನ್ನ? ಹೇಳು, ಫೋಕಸ್ ಮಾಡಿದ್ಯಾ? ಯಾವ್ದನ ಒಂದು ವಿಡಿಯೋ ಹಾಕಿದ್ಯಾ?
ಏನ್ ಕ್ಷಮೆ ಕೇಳ್ಬೇಕಾ?
ಅನ್ನ ತಿಂತಾದ್ಮೇಲೆ
ಸಮಸ್ತ ಕರ್ನಾಟಕ ಏನು ಸಂಘಟನೆ ಏನಿದ್ದೀರಾ, ನನ್ ಏನಾಯ್ತು, ನಾನು ವಿಡಿಯೋ ಮಾಡ ಸನ್ನಿವೇಶದಲ್ಲಿ ಏನು ರಕ್ಷಣಾ ವೇದಿಕೆ ಸಂಬಂಧಪಟ್ಟಂತ ಎಲ್ಲಿದ್ದೀರಪ್ಪ ಅಂತ ಯಾವುದೇ ರೀತಿಯಾಗಿ ನಿಮ್ಮಲ್ಲಿ ಧಕ್ಕೆಗೆ ಭಾವನೆ ಆಗಿದ್ರೆ, ಧಕ್ಕೆ ತಂದಿದ್ರೆ ಅದಕ್ಕೆ ಸಾಷ್ಟಾಂಗ ನಮಸ್ಕಾರಗಳನ್ನ ಕೈ ಮುಗಿತಾ ಕ್ಷಮಿಸಿ ಅಂತ ಕರ್ನಾಟಕ ಮತ್ತೆ ಕೈ ಮುಕ್ಕಂತ ನನ್ನ ಮಾತುಗಳ ಮುಗಿಸಕ್ಕೆ ಇಷ್ಟಪಡ್ತೀನಿ.
ನೋಡಪ್ಪ, ಇಷ್ಟ ಹೇಳಿದ್ರೆ ಆಯ್ತು. ಅವ್ರ ಮೇಲೆ ಕೈ ಕೈ ಮಿಲಾಯಿಸ್ತೀಯಲ್ಲ ಅಧ್ಯಕ್ಷರ
ಸರಿ ಸರಿ, ಈಗ
ಯಾರು
ಮೇಲೆ.
ಈಗ
ಇಲ್ಲ ಬಿಡ್ರಿ, ಈಗ
ಯಾ ಕೈ ಕೈ ಮಿಲಾಯಿಸಕ್ಕೆ ನೋಡೋಣ, ಅವ್ರ ಅಣ್ಣ ನನಗೆ, ನಾ ತಮ್ಮ, ಒಂದ್ ನಿಮಿಷ ಹಿಂಗೆ
ನೋಡಪ್ಪ, ನೀ ಕೈ ಮಿಲಾಯಿಸ್ತಾ ಇಲ್ವಾ?
ಒಬ್ಬೊಬ್ಬರು ಒಂದ್ ನಿಮಿಷ ಇರು ಮಂಜು.
ಇದೇ ನಾಗರಿಕರೇ ತಪ್ಪಾಗೋದು.
ಈಗ ಏನಾಗಿದೆ ಅಂದ್ರೆ, ಈಗ ಒಂದ್ ನಿಮಿಷ ಇರೋಣ.
ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ ಏನಾಗೈತೆ ಅಂದ್ರೆ, ಮಂಜು ಅವರು ವಿಡಿಯೋ ಮಾಡ್ಬೇಕಾದ್ರೆ ಕನ್ನಡ ಪರ ರಕ್ಷಣಾ ವೇದಿಕೆ ಸಂಘಟನೆಯವರು ಬ್ಯಾನರ್ ಹರಿಯಕ್ ಮಾತ್ರ ಅವ್ರೆ, ಯಾವ್ದೇ ಹೋರಾಟಗಳು ಮಾಡ್ತಾ ಇಲ್ಲ.
ಹಾ ಹಾ
ನಾವು 14-15 ವರ್ಷದಿಂದ ಇಲ್ಲೇ ಮಧುಗಿರಿನಾಗೆ ಕನ್ನಡ ಪರ ಸಂಘಟನೆಗಳು ಕಟ್ಕೊಂಡು ಹೋರಾಟವನ್ನು ಮಾಡ್ತಾ ಇರೋದು.
ಹಾ.
ಇವರು 2 ವರ್ಷದಿಂದ ಏನೋ ಸೋಷಿಯಲ್ ಮೀಡಿಯಾ ಆಸ್ಕ್ ಮಧುಗಿರಿ ಅಂತ ಮಾಡ್ಕೊಂಡು ಮಾಡ್ತಾರೆ. ಒಳ್ಳೇದ್ ಮಾಡ್ಲಿ. ಸಂಘಟನೆಗಳ ಬಗ್ಗೆ ಮಾತಾಡ್ಬೇಕಲ್ಲ, ನಾಲ್ಗೆನಾಗೆ ಹಿಡಿತಾ ಇರ್ಬೇಕು. ಏನು ಇವರು ಬ್ಯಾನರ್ ಹರಿಯಕ್ ಮಾತ್ರ ನಮ್ ಹೋರಾಟಗಳ ಬಗ್ಗೆ ಗೊತ್ತಾ? ಇನ್ನ ಕಣ್ಮುಚ್ಕೊಂಡಿದ್ದ ನಾವ್ ಹೋರಾಟ ಕೇಳಿದಾಗ ಇನ್ನ ಹಾಲು ಕುಡಿತಾ ಇದ್ದ ನಮ್ಮ ಮನೆಗೆ ಗೊತ್ತಿಲ್ಲ. ಆದ್ರೆ ಇನ್ನೊಂದ್ಸಲಿ ಕನ್ನಡ ಪರ ಸಂಘಟನೆ ಬಗ್ಗೆ ನಾಲ್ಗೆ ಇಡ್ತಾ ಇದ್ದು ಮಾತಾಡ್ಬೇಕು. ಬ್ಯಾನರ್ ಏರಿಯಾಕ್ ಮಾತ್ರ ಇದ್ದೀರಾ, ಇನ್ನೊಂದಕ್ಕಿಲ್ಲ ಅನ್ನೋದು ಹೇಳ್ಬಾರ್ದು ಅಂತ ಇದು ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ ನಾವು. ಇನ್ನೊಂದ್ಸಲಿ ಸಂಘಟನೆ ಬಗ್ಗೆ ಮಾತಾಡ್ಬಾರ್ದು, ಯಾವನೇ ಆಗಿರ್ಲಿ, ಗೊತ್ತಿದ್ರೆ ಮಾತಾಡ್ಬೇಕಷ್ಟೇ ನಾವ್ ಹೇಳೋದು.
ಬಂದ್ರಿ ನೀವು ಹಂಗಂದ್ರೆ? ನೀನ್ ಹೆಗಲ ಮೇಲೆ ಸಾಲ ಹಾಕೊಂಡು ನೀನ್ ವಿಡಿಯೋ ಮಾಡು, ನಾನೇನೋ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನೀನ್ ಅದನ್ನ ನಾನು ದುಡ್ಡು ಇಸ್ಕೊಂಡಿದ್ದೀನಿ ನಿಂತಾಗೆ. ಅಪ್ಪ, ರೆಕಾರ್ಡ್ ಮಾಡ್ಕೊಳ್ಳಯ್ಯ. ಒಂದ್ ನಿಮಿಷ. ಬರ್ಲಿ.
ಬ್ಯಾನರ್ ಹರಿಯೋದ್ ಬಿಟ್ಟು ಏನ್ ಅದನ್ ಬಿಟ್ಟು ಇನ್ನೇನ್ ಮಾಡ್ತಾ ಇದ್? ನಾವು ಹೋರಾಟ ಮಾಡಿರೋದು ಗೊತ್ತಾ? 14 ವರ್ಷ 15 ವರ್ಷದ ಇತಿಹಾಸ ಐತೆ ಮಧುಗಿರಿನಾಗೆ.
ಇವಾಗ ನಿಮ್ಮನ್ನ ಅಲ್ಲ,
ಅಲ್ಲ, ನೀನು ಮಾತಾಡಿರೋ ಜನ ಎಷ್ಟು ಜನ ಫೋನ್ ಮಾಡೋರು ಗೊತ್ತಾ? ಈಗ ನಾವು ಬೀದಿ ಬದಿ ವ್ಯಾಪಾರಿಗಳು ನೀನ್ ಮಾತಾಡಿದ ಐತಲ್ವಾ?
ಆಯ್ತು
ಸಂಘಟನೆಯವರು ಇವಾಗ ಇದೊಂದೇ ನಾವ್ ಏನೇನ್ ಮಾಡ್ಬೇಕು, ಯಾರು ತೊಂದರೆ ಆದಾಗ ಯಾವ್ದಕ್ಕೆ ಏನ್ ಮಾಡ್ಬೇಕು, ನಾವು ಅದನ್ನ ಹೋಗಿ ಅಧಿಕಾರಿಗಳಿಗೆ ಹೇಳಿ ಇಂಥ ಕೆಲಸ ಆಗ್ಬೇಕು ಅಂತ ಎಲ್ಲ ಹೋರಾಟದ ಮುಖಾಂತರನೇ ಕೆಲಸ ಆಗಲ್ಲ. ಹೋರಾಟ ಮಾಡಿರೋ ಎಷ್ಟಾಗವೆ, ಅಂಗಡಿ ಮಳಿಗೆಗಳು ಮಾಡವ್ರೆ, ಎಷ್ಟೊಂದ್ ಜನ ಹೋರಾಟ ಮಾಡವ್ರೆ.
ಈಗ ಅಲ್ಲಣ್ಣ ಅದಿರ್ಲಿ. ಈಗ ಅದನ್ನ ಇವಾಗ ಜ್ಯೂಸ್ ಕರೆದ್ರ ನನ್ನ ಏನಕ್ಕೆ
ನೀನ್ ಮಾಡಿದ್ರೆ ಈಗ ಎಷ್ಟು ಜನ ನಮಗ್ ಫೋನ್ ಮಾಡ್ಕೊಂಡು ಹೇಳ್ತಾರಲ್ವಾ?
ಅಲ್ಲ, ನೀವು ಜ್ಯೂಸ್ ಕರೆದ್ರೆ ಅಂತಂದ್ರೆ ನಾನು ಸಪ್ರೇಟ್ ಬರ್ತೀನಿ ಆ ಟೈಮ್ನಾಗೆ, ನನಗೆ ಟೈಮ್ ಇಲ್ಲ.
ಅಲ್ಲ, ನೀವ್ ಇವಾಗ ಸಪ್ರೇಟ್ ಬರೋದೇನಿಲ್ಲ, ಪಬ್ಲಿಕ್ ಆಗಿ ಮಾತಾಡೋ.
ಅಲ್ಲ, ಕರಿ ಅಂದ್ರೆ ಕರಿತೀನಿ.
ಟೈಮ್ ಇಲ್ಲ, ಟೈಮ್ ಇಲ್ಲ ಅಂತಲ್ಲಪ್ಪ ಹೇಳ್ತಾರ
ಅಲ್ಲಪ್ಪ,
ಅಲ್ಲ, ಅವಾಗ ಟೈಮ್ ಬೇಕು ಟೈಮ್ ಕೊಟ್ಟು
ನಿನಗೆ. ಬರೀ
ಪಬ್ಲಿಕ್ ಆಗಿ
ಕರಿತೀನಿ. ಎಲ್ಲಾರ ಮುಂದೆ
ಬ್ಯಾನರ್ ಹರಿಯಕ್ಕೆ ಅಂತ ಹೇಳ್ತಾ ಇದೆಯಲ್ಲ, ಬ್ಯಾನರ್ ಹರಿಯಕ್ಕಂತ ಮತ್ತೆ
ಮಾತಾಡೋದಿದೆಯಲ್ವಾ? ಬ್ಯಾನರ್ ಹರಿಯಕ್ ಮಾತ್ರ ಅವ್ರೆ ಅಂದ್ರೆ
ಒಬ್ರು ಮಾತಾಡಿದ್ರೆ
ಇನ್ನೇನ್
ಇರೋಗಿದ್ದೀವಿ.
ಸಮಾಜ ಬದಣ. ನೀವು
ಒಬ್ರಲ್ಲ, ನಾನು
ಉಪಾಧ್ಯಕ್ಷ ನಾನು, ಗೊತ್ತಾಯ್ತಾ? ನೀನ್ ಹಂಗೋ ನಾನು ಹಂಗೆ ಹೇಳ್ತಾ ಇಲ್ವಾ?
ಸರ್, ಇಲ್ಲಿರೋರು ನಿಮ್ಗೆ ಏನ್ ಅನ್ಯಾಯ ಮಾಡಿದಾರೆ ಹೇಳ್ಬಿಡಿ, ಅಷ್ಟೇ ಹೇಳ್ರಿ. ಇನ್ನೊಂದ್ ಮಾತು, ಅವತ್ತು ನೀವು ಮಾತಾಡೋಗಿದ್ದೀರಾ, ಅದು ಸರಿಯಲ್ಲ. ಈ ನನ್ನ ಮಕ್ಕಳು ಅಲ್ಲಿರೋರ್ನೆಲ್ಲರನ್ನು, ಈ ನನ್ನ ಮಕ್ಕಳು ನನ್ನ ಮಕ್ಕಳನ್ನ ದುಡ್ಕೊಂಡು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿಸ್ತಾ ಇದಾರೆ. ನಾವು ಮಾಡೋದೇ ನಮ್ಮ ಮಕ್ಳಿಗೋಸ್ಕರ. ಆ ಮಾತು ಹೆಂಗಂದ್ರೆ ನೀವು
ನಾವೇನ್ ತಪ್ಪು ಮಾಡ್ತಾ ಇಲ್ಲ, ನೀವು ಅವತ್ತ ಹೇಳಿದ್ದೀರ
ನಾವು ಎಲ್ಲಾರು ತಿಂದಿರೋ ತಟ್ಟೆ ತೊಳೆದು ಮಕ್ಕಳನ್ನ ಓದಿಸ್ಕೊಂತಾರೆ.
ಎಲ್ಲಾರ್ದು ಕವರ್
ಎಲ್ಲರದು ಕವರ್ ಆಗ್ತಾ ಇತ್ತಣ್ಣ.
ಮಾತಾಡೋದು ಕರೆಕ್ಟಾಗಿ ಮಾತಾಡಿ, ಮಾಡೋದು ಕರೆಕ್ಟಾಗಿ ಮಾಡಿ. ಏನ್ ತೊಂದ್ರೆ ಮಾಡ್ತಾ ಇದ್ದೀವಿ?
ನಮ್ನಿಂದ ಏನ್ ತೊಂದ್ರೆ
ದುಡ್ಡು ಇಸ್ಕೊಂಡು ವಿಡಿಯೋಗಳು ಮಾಡ್ತಾರೆ ಇವ್ರು. ಯಾರು ದುಡ್ಡು ಯಾರು ಜಾಸ್ತಿ ಕೊಡ್ತಾರೋ ಅವ್ರಿಗೆ ವಿಡಿಯೋಗಳು ಮಾಡ್ತಾರೆ ಇವ್ರು. ಮೊನ್ನೆ ಬಸವನಹಳ್ಳಿನಾಗೆ ಒಂದು ವಿಡಿಯೋ ಮಾಡಿದ್ದೆ, ನೀನು ಅಪ್ಲೋಡ್ ಮಾಡ್ದೆ ನೀನು. ಎಲ್ಲರಿಗೂ ದುಡ್ಡುಗಳು ಇಸ್ಕೊಂಡು ವಿಡಿಯೋ ಮಾಡೋದು ನೀನು, ಸರಿನೇನಪ್ಪ? ಮೊನ್ನೆ ಬಸವನಹಳ್ಳಿನಾಗ ಒಂದು ಕಾಮಗಾರಿದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಎಷ್ಟು ದುಡ್ಡು ಡೀಲ್ ಆದೆ ನೀನು? ಅದು ವಿಡಿಯೋ ಒಂದು 2 ಅವರ್ಗೆ ಡಿಲೀಟ್ ಮಾಡೋದು ನೀನು. ಎಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋದು ನೀನು? ಅಧಿಕಾರಿಗಳಿಗೆ ಎದುರ್ಕೊಂಡು ವಿಡಿಯೋಗಳು ಬ್ಲಾಕ್ ಮೇಲ್ ಮಾಡ್ಕೊಂಡು ಬದುಕ್ತಾರೋ ನೀನು? ಹಾ? ಹೇಳು, ಏನ್ ಮಾಡೋದು ನೀನು?
ಏನೇನ್ ಮಾಡ್ತಾನ?
ಹೋಗಕ್ಕ ನೀನು, ಅಕ್ಕ ಹೋಗಕ್ಕ ನೀನು ಮುಂದೆ ಕಳ್ಸ ಅಕ್ಕನ ಮುಂದೆ.
8,000 ವ್ಯಾಪಾರ ಆಗ್ತತ್ತ? 8,000 ವ್ಯಾಪಾರ ಆಗ್ತತ್ತ? 8,000 ವ್ಯಾಪಾರ ಆಗಂಗಿದ್ರೆ ಆರ್ಎಂಸಿಗೆ ಹಾಕ್ಬಿಟ್ರೆ.
ಏ ಪುಕ್ಸೇಟ್ ಏನ್ ಮಾಡಲ್ಲ ಇವ್ನು ನ್ಯೂಸು. ಸರಿ, ನಾ ಕಾಸು ಹಾಕೋರು ನ್ಯೂಸ್ ಮಾಡಿಲ್ಲ ಗೊತ್ತಾ? ತಗೋ ತಗೋಣ, ತಗೋಣ, ತಗೋಣ.
ಇಲ್ಲ, ತೋರಿಸಿ, ಫೋಟೋ ತೋರಿಸಿ, ಪ್ರೂಫ್ ತೋರಿಸಿ, ಪ್ರೂಫ್ ತೋರಿಸಿ, ಪ್ರೂಫ್ ತೋರಿಸಿ.
ಕಾಸು ಹಾಕ್ದಿದ್ದು ನ್ಯೂಸೇ ಮಾಡಲ್ಲ ಅವನು.
ಬಾಣ ಬಾಣ.